ಹಲೋ ವ್ಯೂವರ್ಸ್, ನಾನಿವತ್ತು ಜುಲೈ ತಿಂಗಳಿಗೆ ನಿಮ್ಮ ಜೀವನದಲ್ಲಿ ಏನೇನಾಗುತ್ತೆ ಅನ್ನೋ ಒಂದು ಪ್ರಿಡಿಕ್ಷನನ್ನು ಮಾಡ್ತಾ ಇದ್ದೀನಿ. ಪಾಸಿಟಿವ್ ಆಗಿರಿ. ನಿಮ್ಮ ಹೆಸರನ್ನು ಹೇಳಿ ಹಾಗೂ ನಿಮ್ಮ ಇಷ್ಟ ದೇವರನ್ನು ಅವ್ರಿಗೆ ನಮಸ್ಕಾರ ಮಾಡ್ತಾ ಅವ್ರು ಏನು ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದಾರೆ ಅದನ್ನು ತಿಳಿಸ್ಕೊಡೋದಕ್ಕೆ ಪ್ರೇ ಮಾಡಿ. ಇದು ಕಲೆಕ್ಟಿವ್ ರೀಡಿಂಗು. ಯಾವ್ದ್ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ಯಾವುದು ನಿಮ್ಗಲ್ಲ ಅಂತ ಅನಿಸುತ್ತೆ ಅದನ್ನು ಬಿಟ್ಬಿಡಿ. ಬನ್ನಿ, ಹಾಗಿದ್ರೆ ನಿಮ್ಮ ಇಷ್ಟ ದೇವರು ನಿಮಗೆ ಈ ತಿಂಗಳು ಏನು ಹೇಳೋದಕ್ಕೆ ಬಯಸ್ತಿದ್ದಾರೆ ಅಂತ ನೋಡೋಣ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ಕಾಳಿ ಮಾತಾ, ಈ ತಿಂಗಳು ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ. ಸೊ ಸಾರಿ ಅಯ್ಯೋ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ಸೊ ಇಲ್ಲಿ ನಾನು ಕಾರ್ಡನ್ನು ಜೋಡಿಸಿದ್ದೀನಿ. ಬನ್ನಿ ಹಾಗಿದ್ರೆ ನಿಮ್ಮ ಇಷ್ಟ ದೇವರ ಸಂದೇಶ ಈ ತಿಂಗಳಲ್ಲಿ ನಿಮಗೆ ಏನನ್ನ ಹೇಳ್ತಾ ಇದ್ದಾರೆ ಅಂತ ನೋಡೋಣ. ಸೊ ಇಲ್ಲಿ ಡೆವಿಲ್ ಕಾರ್ಡ್ ಬಂದಿದೆ. ಸೊ ಇಲ್ಲಿ ನಿಮ್ಮ ಕೆಲಸದಲ್ಲಾಗಿರಬಹುದು, ನಿಮ್ಮ ಸಂಬಂಧದಲ್ಲಾಗಿರಬಹುದು. ಸೊ ಇಲ್ಲಿ ದೃಷ್ಟಿ ಇದೆ, ಬೇರೆಯವರ ಕೆಟ್ಟ ದೃಷ್ಟಿ ಇದೆ. ಸೊ ಹಾಗಾಗಿ ಕೆಲಸದಲ್ಲಿ ಅವರು ತೊಂದರೆ ಮಾಡಬೇಕು ಅಂತ ಅಂದುಕೊಂಡರೂ ಸಹ ನೀವು ಕಿಂಗ್ ಎನರ್ಜಿನಲ್ಲಿದ್ದೀರಾ. ಸೊ ಇದೇನು ಹೇಳುತ್ತೆ ಅಂದರೆ ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಾನ್ಫಿಡೆನ್ಸ್ ಇದೆ, ಎಲ್ಲರನ್ನ ನಿಮ್ಮ ಜೊತೆ ಕರ್ಕೊಂಡು ಹೋಗುವಂತಹ ಗುಣ ನಿಮ್ಮಲ್ಲಿದೆ. ಸೊ ಈಗ ಈ ಮೊದಲು ನೀವೇನಾದರೂ ಕೆಲಸದಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದರೆ ಅಥವಾ ನಿಮ್ಮ ಸುತ್ತಮುತ್ತ ತುಂಬ ನಿಮಗೆ ಕೆಟ್ಟದನ್ನು ಮಾಡಬೇಕು ಅನ್ನೋಂತಹ ಜನ ಇದ್ದಾರೆ. ಹಾಗಾಗಿ ನೀವು ಅದರ ಅನುಭವ ತುಂಬ ಆಗಿರೋದ್ರಿಂದ ಈಗೇನೋ ಕೆಲಸ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕು ಅಂತ ಇದ್ದೀರಾ, ಆದರೆ ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ಗೊಂದಲ ಇದೆ. ಆದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬಂದಿದೆ, ಇಲ್ಲಿ ದುರ್ಗಾಮಾನೆ ಬಂದಿದ್ದಾರೆ, ದುರ್ಗಾಮಾತೆ ಬಂದಿದ್ದಾರೆ. ಸೊ ಹಾಗಾಗಿ ನೀವು ಏನು ಭಯ ಪಡೋ ಅವಶ್ಯಕತೆ ಇಲ್ಲ, ಯಾವುದೇ ಗೊಂದಲಗಳಿಗೆ ಇಲ್ಲಿ ನೀವು ಆಸ್ಪದ ಕೊಡಬೇಡಿ. ಮತ್ತು ಇಲ್ಲಿ ಸಿಕ್ಸ್ ಆಫ್ ವ್ಯಾಂಡ್ಸ್, ಇದು ಕೂಡ ಸಕ್ಸಸ್ಸನ್ನು ತೋರಿಸುತ್ತೆ. ಹಾಗಾಗಿ ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ನೀವು ಏನಾದರೂ ಕೆಲಸ ಮಾಡಬೇಕು ಅಂತಿದ್ರೆ ಧೈರ್ಯವಾಗಿ ಮುಂದುವರಿರಿ. ದೇವರ ಅನುಗ್ರಹ ಇದೆ. ಯಾರು ಏನೇ ನಿಮಗೆ ತೊಂದರೆ ಮಾಡಬೇಕು ಅಂತ ಅಂದರೂ ಕೂಡ ಖಂಡಿತ ಅದು ಆಗೋದಿಲ್ಲ. ಅದೆಲ್ಲವನ್ನು ಮೀರಿ ದೇವರು ನಿಮಗೆ ಈ ಮನುಷ್ಯರಾಗಿರಬಹುದು ಅಥವಾ ನಿಮ್ಮ ಕರ್ಮಾಸ್ ಇರಬಹುದು, ಎಲ್ಲವನ್ನು ಮೀರಿ ನಿಮಗೆ ನೀವು ಮಾಡೋ ಅಂತಹ ಕೆಲಸದಲ್ಲಿ ಜಯ ಸಿಗುತ್ತೆ. ಅದಕ್ಕೆ ಪ್ರತಿಯಾಗಿ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇರಬೇಕು. ನೋಡಿ, ಇಲ್ಲಿ the world card ಇದು ತೋರಿಸುತ್ತೆ ಸಕ್ಸಸ್ ಸಿಕ್ಕೇ ಸಿಗತ್ತೆ ಅಂತ. ಸೊ ಇಲ್ಲಿ the sun card, queen of pentacles, ಇದು ಮೂರು ಕೂಡ ತುಂಬ ಪಾಸಿಟಿವ್ ಕಾರ್ಡ್ಸು. ನೀವು ಏನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಪೆಂಡಿಂಗಲ್ಲಿ ಇಟ್ಟಿದ್ದೀರಾ, ಅದನ್ನು ಯಾವುದೇ ಯೋಚನೆ ಮಾಡದೆ ಧೈರ್ಯವಾಗಿ ಶುರು ಮಾಡಿ. ಅದರಲ್ಲೂ ನಿಮಗೆ ಪಾರ್ಟ್ನರ್ಶಿಪ್ಪಲ್ಲಿ ನೀವು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಅದರಲ್ಲಿ ಸಕ್ಸಸ್ ಸಿಗತ್ತೆ, ಅಬಂಡನ್ಸ್ ಸಿಗತ್ತೆ, ಜಯಶಾಲಿ ಆಗ್ತೀರಾ. ನಿಮ್ಮ ಜೀವನದಲ್ಲಿ ಸುಖ, ಸಂಪತ್ತು, ಸಮೃದ್ಧಿ ಎಲ್ಲವನ್ನ ದೇವರು ತಂದು ಕೊಡಲಿದ್ದಾರೆ. ಸೊ ಹಾಗಾಗಿ ಯಾವುದೇ ಅನುಮಾನ ಬೇಡ. ಆದರೆ ಒಂದೇ ಒಂದು ನಿಮಗೆ ಇಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ನಿಮಗೆ ಜಯ ಸಿಗುತ್ತೆ ಅಂತ ಅಂದರೂ ಕೂಡ ಅದರಲ್ಲಿ ಯಾರು ನಿಮಗೆ ಒಳ್ಳೆಯವರು, ಯಾರು ನಿಮಗೆ ಅನುಭವ ಆಗುತ್ತೆ ನಿಮ್ಗೆ ಯಾರನ್ನಾದ್ರೂ ನೋಡಿದ ತಕ್ಷಣ ಓ ಇವರು ನಮಗೆ ಸೂಕ್ತ ಅಲ್ಲ ಅಂತ, ಸೊ ಅವರನ್ನು ಸ್ವಲ್ಪ ಹೊರಗಡೆ ಇಡಿ, ಅವರನ್ನು ದೇವರೇ ದೂರ ಮಾಡ್ತಾರೆ. ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಕಾಗಿಲ್ಲ. ಅದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಡಿ. ಆದರೆ ಪಾರ್ಟ್ನರ್ಶಿಪ್ಪಲ್ಲಿ ನಿಮಗೆ ಖಂಡಿತ ಜಯ ಇದೆ. ಸೊ ಈ ತಿಂಗಳಲ್ಲಿ ನೀವೇನು ಮಾಡಬೇಕು ಅಂತಿದ್ದೀರಾ, ಅಷ್ಟು ದಿವಸದಿಂದ ಸುಮ್ಮನೆ ಕೂತಿದ್ರಿ, ಏನೋ ಮಾಡದೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು, ಸೊ ಇದೊಂದು ಹೈ ಪೀಕ್ ಅಂತಲೇ ಹೇಳ್ಬಹುದು ನಿಮ್ಮ ಜೀವನದಲ್ಲಿ. ಹಾಗಾಗಿ ಇಲ್ಲಿ 11 ಕಾರ್ಡ್ ನಂಬರ್ ಕೂಡ ಇದೆ, ಯಾವುದೇ ಯೋಚನೆ ಮಾಡದೆ. 9 ಕಾರ್ಡ್ ಇದೆ ಅಂದರೆ ಆಂಜನೇಯ ಸ್ವಾಮಿ ಅನುಗ್ರಹ ಕೂಡ ಇದೆ, ಮಂಗಳ ಗ್ರಹ ಮಂಗಳಕಾರಕ ಅವರ ಅನುಗ್ರಹ ಕೂಡ ಇದೆ. ಹಾಗಾಗಿ ನೀವು ಕೆಲಸವನ್ನು ಏನು ಮಾಡಬೇಕು ಅಂತಿದ್ದೀರಾ, ಈ ತಿಂಗಳಲ್ಲಿ ನಿಮಗೆ ಸಕ್ಸಸ್ ತುಂಬ ಚೆನ್ನಾಗಿ ಒಲ್ದು ಬರುತ್ತೆ. ಯಾವುದೇ ಯೋಚನೆ ಮಾಡದೆ ನಿಮ್ಮ ಇಷ್ಟ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಹೊಸ ಕೆಲಸವನ್ನು ನೀವು ಶುರು ಮಾಡಬಹುದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದು ಈ ರೀಡಿಂಗ್ ನಿಮಗೆ ಯೂಸ್ಫುಲ್ ಆಗಿದೆ, ನಿಮಗೇನಾದರೂ ಇದರಿಂದ ಸೂಚನೆ ಸಿಕ್ಕಿದರೆ ಖಂಡಿತ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಕಾರ್ಯಪ್ರವೃತ್ತರಾಗಿ ಸಕ್ಸಸ್ ನಿಮ್ಮದೇ ಅಂತ ಹೇಳ್ತಾ, ಯಾರನ್ನೂ ಸಬ್ಸ್ಕ್ರೈಬ್ ಮಾಡಿದರೆ ತುಂಬ thanks. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. God bless you all.